Sure to subscribe to our channel to stay connected with this incredible journey. Click the subscribe button below.
ಚಾಚ್ಬೇಕು ಚೆನ್ನಾಗಿ, ಅಲ್ಲಿ ಚೆನ್ನಾಗಿ ಉಸಿರಾಟ ಮಾಡಿ. ತಗೊಳ್ತಾ ಮತ್ತೊಂದು ಖಾಲಿ ಮಾಡ್ತಾ. ಈಗ ಏನು ಕೈ ಚಾಚಿದ್ರೆ ಅದನ್ನು ಒಂದಕ್ಕೊಂದು ಬೆರಳುಗಳನ್ನ ಇಂಟರ್ಲಾಕ್ ಮಾಡಿ ಚೆನ್ನಾಗಿ ಎದೆ ಭಾಗ ಮುಂದೆ ತಳ್ಳಿ. ಎಲ್ಲಿ ಚೆನ್ನಾಗಿ ಮೊಣಕಾಲ ಮೇಲೆ ನಿಲ್ಲಿಸ್ಬೇಕು. ಮ್ಯಾಟ್ ಹಾಕೊಳ್ಳಿ, ಏನಾದ್ರು ವಸ್ತು ಮ್ಯಾಟ್ ಹಾಕೊಳ್ಳಿ. ನಿಲ್ಲಿಸ್ಕೊಳ್ಳಿ ನೀಟಾಗಿ. ಎದೆ ಭಾಗ ಮುಂದೆ ತಳ್ಳಬೇಕು, ಕೈ ಲಾಕ್ ಮಾಡ್ಕೋಬೇಕು, ಬೆರಳುಗಳ ಒಂದಕ್ಕೊಂದು ಲಾಕ್ ಮಾಡಬೇಕು. ಎದೆ ಭಾಗ ಮುಂದೆ ತಳ್ಳಿ ಸಮನಾಗಿ ಇಟ್ಕೋಬೇಕು. ಮುಂದಕ್ಕೆ ಬಂದುಬಿಟ್ಟಿದ್ರೆ ಕೆಲವರು ನೀಟಾಗಿ ನಿಮ್ಮ ಏನಿದು ಹಿಪ್ಪು ಏನು ನಿಮ್ಮ ಸೊಂಟ ಭಾಗ ಏನಿದೆಯೋ ಅದಕ್ಕೆ ಸಮನಾಗಿ ಇಟ್ಕೋಬೇಕು. ಮುಂದಕ್ಕೆ ಹೊಂಟೋಗಿರ್ತೀರಿ, ಬೇಕಾದ್ರೆ ಹಿಂದಕ್ಕೆ ಹೋದ್ರು ಮುಂದಕ್ಕೆ ಹೋಗಬಾರ್ದು. ಮೊಣಕಾಯಿ ನಿಮ್ಮ ಸೊಂಟ ಭಾಗಕ್ಕೆ ಸಮನಾಗಿ ಇಟ್ಕೋಬೇಕು. ಅಲ್ಲಿ ಚೆನ್ನಾಗಿ ಉಸಿರಾಟ ಮಾಡಿ, ಚೆನ್ನಾಗಿ ಉಸಿರು ತುಂಬಬೇಕು. ಸೀಟ್ ನೋಡಬೇಕು, ನೆಲ ನೋಡೋಂಗಿಲ್ಲ. ಮತ್ತೆ ನಿಧಾನವಾಗಿ ವಾಪಸ್ ಕೈನ ಚಾಚಿ ಮತ್ತೊಂದು ಸಲ ಖಾಲಿ ಮಾಡಿ ಬಾಗಿ ಚೆನ್ನಾಗಿ ಮೊಣಕೈ ಇಟ್ಟು ಆಮೇಲೆ ಮೊಣಕೈನ ಮಡಿಸಿ ಬೆರಳುಗಳನ್ನ ಇಂಟರ್ಲಾಕ್ ಮಾಡಿ ಕೈನ ಹಿಂದಿಗೆ ತಳ್ಳಿ, ಮುಂದೆ ಮಡ್ಸ್ಕೊತ ಹಿಂದಕ್ಕೆ ತಳ್ಳಿ, ಎದೆ ಎತ್ತಿ ಚೆನ್ನಾಗಿ, ಎದೆ ಭಾಗ ಮುಂದಕ್ಕೆ ತಳ್ಳಿ, ಸೀಟ್ ನೋಡಿ. ಅಲ್ಲಿ ಚೆನ್ನಾಗಿ ಉಸಿರಾಟ, ಚೆನ್ನಾಗಿ ಉಸಿರು ತುಂಬಿ, ಚೆನ್ನಾಗಿ ಉಸಿರು ತುಂಬಿ, ಖಾಲಿ ಚೆನ್ನಾಗಿ ಉಸಿರು ತುಂಬಿ ಖಾಲಿ. ನಾವು ಒಂದೊಂದು ಸ್ಥಿತಿಯಲ್ಲೂ ಉಸಿರಾಟ ಬೇರೆ ಬೇರೆ ಥರ ಆಗ್ತಾ ಇರುತ್ತೆ. ನಾವಲ್ಲಿ ಡೀಪ್ ಉಸಿರಾಟ ಮಾಡಬೇಕು, ಡೀಪಾಗಿ ಬ್ರೀತ್ ಇನ್ ಬ್ರೀತ್ ಔಟ್ ಮಾಡ್ತಾ ಇರಬೇಕು. ಆತಂಕ ಉಸಿರಾಟ ಅಲ್ಲ, ಆಳವಾದ ಉಸಿರಾಟ. ತಗೊಳ್ತಾ ಸೆಂಟರ್, ಇಲ್ಲ ಇಲ್ಲ ಉಸಿರಾಟ ಚೆನ್ನಾಗಿ. ಹಾಗೆ ಪಾದನ ಆಚೆ ಮಾಡಿ, ಬಲ್ಲ ಕಾಲ ಮುಂದೆ ಚಾಚಿ, ಪಾದನ ಆಚೆ ಮಾಡಿ, ಪಾದನ ಆಚೆ ಮಾಡಿ. ಮತ್ತೆ ಕೈಗಳನ್ನ ಚೆನ್ನಾಗಿ ಮೇಲೆ ಚಾಚಿ, ಹಸಿರು ತಗೊಳ್ಳಿ. ಹಸಿರು ಖಾಲಿ ಮಾಡ್ತಾ ಮುಂದೆ ಎಷ್ಟಾಗುತ್ತೋ ಅಷ್ಟು ಬಗ್ಗೆ, ಇಷ್ಟೇ ಬಗ್ಗೆ ಸರ್. ಇಲ್ಲಿ ಚೆನ್ನಾಗಿ ಸಾಧ್ಯವಾಗುತ್ತೆ. ಪೂರ್ತಿ ಹಸ್ತನ ಮುಡಿಸಿ, ಹಣೆ ಭಾಗನ ಮಂಡಿ ಚಿಬಿಗೆ ಮುಡಿಸಿ, ಅಲ್ಲಿ ಚೆನ್ನಾಗಿ ಆಗ್ತಾ ಇಲ್ವಾ? ಇಷ್ಟೇ ಬಗ್ಗೆ, ಇಲ್ಲಿ ಚೆನ್ನಾಗಿ. ಕೈಗಳ ಚಾಚಿ ಉಸಿರು ತಗೊಳ್ಳಿ, ಪಾದ ಆಚೆ ಇರಲಿ, ಉಸಿರು ಖಾಲಿ ಮಾಡ್ತಾ ಬಗ್ಗೆ ಪ್ರಯತ್ನ ಮಾಡಿ. ಮೊಣಕಾಲಿನ ನೆಲ ಮುಟ್ಟಿಸ್ಬೇಕು, ಪಾದ ಸ್ಟ್ರೈಟ್ ಇರಲಿ. ಪ್ರಯತ್ನ ಎಷ್ಟೆಷ್ಟಾಗುತ್ತೆ ಅಷ್ಟು. ಉಸಿರು ತಗೊಳ್ತಾ ಇಲ್ಲ ಈಗ ಚಾಚಿದ್ರಲ್ಲ ಕಾಲ ಮಡ್ಸ್ಕೊಳ್ಳಿ. ಚಾಚಿದ್ವಲ್ಲ ಕಾಲು, ಅದನ್ನು ಮಡ್ಸ್ಕೊಳ್ಳಿ. ಬಲದ ಕೈನ ಮಡ್ಸ್ಕೊಂಬಂದು ಬಲದ ಪಾದದ ಬಿಡಬೇಕು. ಎಡದ ಕೈನ ಬಲದ ಕಾಲು ಮಂಡಿ ಚಿಪ್ಪತ್ತೆ, ಇದೇ ಭಾಗ ಐತೆ ಚೆನ್ನಾಗಿ. ತಿರುಗಿ ಬಲದ ಕಡೆ ನೋಡಿ, ತಿರುಗಿ ಚೆನ್ನಾಗಿ ಅಲ್ಲಿ ಚೆನ್ನಾಗಿ ಉಸಿರಾಟ ಮಾಡಿ. ಎಡದ ಕೈನ ಈಗ ಲಾಕ್, ಎಡದ ಕೈ ಇಲ್ಲ ಹಾಗೆ ತಿರುಗಿ ಚೆನ್ನಾಗಿ. ಏಕ್ ಪ್ರಯತ್ನ. ಎಡದ ಕೈ ನಿಮ್ಮ ಮಂಡಿ ಚಿಪ್ಪತ್ರ ತೊಡೆ ಕಡೆ ಬಂದಂಗಿರಬೇಕು, ಹಾಂ, ಮೀನಖಂಡದ ಕಡೆ ಬಂದಂಗಿರ್ಬಾರ್ದು. ತಿರುಗಿ ಚೆನ್ನಾಗಿ ಬಲದ ಕಡೆಗೆ ರೈಟ್ ಸೈಡ್ ತಿರುಗಿ ನೋಡಿ, ಅಲ್ಲಿ ಚೆನ್ನಾಗಿ ಉಸಿರು ಡೀಪ್ ಬ್ರೀತ್ ಮಾಡಿ, ಬ್ರೀತ್ ಔಟ್ ಮಾಡಿ, ಬ್ರೀತ್ ಇನ್ ಬ್ರೀತ್ ಔಟ್ ಡೀಪ್ ಆಗಿ ನಿಧಾನಿಗೆ ವಾಪಸ್ ಉಸಿರಾಟ. ಈಗೇನು ಕಾಲ ಆಯಿದೋ ಹಾಗೆ ಇರಲಿ, ಪೂರ್ತಿ ಹಿಂದಕ್ಕೆ ಬಾಗಿ ಹಣೆಯ ಭಾಗನ ನೆಲ ಮಾಡಿ ಫೋರ್ವರ್ಡ್ ಮ್ಯಾಟ್ಗೆ ಟಚ್ ಮಾಡಿ. ಕಾಲು ಹಾಗೆ ಇರಬೇಕು, ಏನು ಮಾಡಿಸ್ಕೊಂಡಿದ್ದೀವಿ ಹಾಗೆ ಇರಬೇಕು, ಇನ್ನೂ ಬೇಕಾದ್ರೆ ಹತ್ರ ಹೇಳ್ಕೊಳ್ಳಿ. ಹೀಗೆ ತಿರುಗಿ ಹಣೆ ಭಾಗನ ನೆಲ ಮಾಡಿಸಿ. ಇದೇ ಪುಕ್ಕೆ ಭಾಗ ಎಲ್ಲ ಬಿಡ್ತಾ ಹೋಗುತ್ತೆ. ತಿರುಗಿ ಚೆನ್ನಾಗಿ ಕಾಲು ಹಾಗೆ ಇರಬೇಕು, ಕಾಲು ಮುಡ್ಸ್ಕೋಬಾರ್ದು. ಪ್ರಯತ್ನ ಎಷ್ಟೆಷ್ಟಾಗುತ್ತೋ ಅಷ್ಟೆಷ್ಟು. ತಿರುಗಿ ಚೆನ್ನಾಗಿ ಚೆನ್ನಾಗಿ ಉಸಿರಾಟ ಮಾಡಿ. ಏಕ್ ದು ಉಸಿರಾಟ, ತೀನ್ ನಿಧಾನಿಗೆ ವಾಪಸ್ ಉಸಿರಾಟ ಚೆನ್ನಾಗಿ. ಈ ಕಾಲನ್ನ ಬಿಡಿಸ್ಕೊಳ್ಳಿ, ಹೀಗಿಡಿ ಹೀಗಿಡಿ. ಬಲದಹಸ್ತನ ಇಟ್ಟು ಎಡದ ಕೈನ ಮೇಲೆ ಚಾಚಿ, ಎಡದ ಕೈನ ಮೇಲೆ, ಬಲದಹಸ್ತನ ಪಾದ ಹತ್ರ ಇಟ್ಟು ಎಡದ ಕೈನ ಹೀಗೆ ಮೇಲೆ ಚಾಚಿ. ಕೂತಿದ್ರಲ್ಲ ಹೀಗೆ ಸ್ವಲ್ಪ ಎತ್ತಿ ಪೃಷ್ಠಭಾಗ ಎತ್ತಿ, ಕೂತಿದ್ರಲ್ಲ ಈಗ ಸ್ವಲ್ಪ ಪೃಷ್ಠಭಾಗ ಎತ್ತಿ ಹೀಗೆ ಚಾಚಿ, ಇಲ್ಲಿ ಚಾಚಿ. ಈಗ ಕುಂತ್ಕೊಂಡಿದ್ವಲ್ಲ ಸ್ವಲ್ಪ ಎದ್ದೇಳೋದಷ್ಟೆ. ಚಾಚಿ ಎಡದಾಸ್ತ ನೋಡ್ತಾ ಉಸಿರಾಟ ಚಾಚಿ ನಿಲ್ಲಿಸ್ಕೊಳ್ಳಿ. ಬಲದಾಸ್ತ ಬಲ್ಲ ಪಾದ ಹತ್ರ ಬಲದಾಸ್ತ ಇಡಬೇಕು, ಎಡದಾಸ್ತನ ಮೇಲೆ ಚಾಚಿ ಚಾಚಿ ನಿಲ್ಲಿಸ್ಕೊಳ್ಳಿ. ಅಲ್ಲಿ ಹೇಗೆ ಕಾಲೇ ಬದಲಾವಣೆ ಮಾಡ್ಬಿಟ್ಟಿದ್ರು ನೋಡಿ. ದೋ ಚಾಚಿ ಚೆನ್ನಾಗಿ ತೀನ್. ಈಗ ಬಲದ ಕೈನ ಬಲದ ಕಾಲಿಗೆ ಲಾಕ್ ಮಾಡಿ, ಎಡದ ಕೈನ ಬೆನ್ನಿಂದ ಬಳಸ್ಕೊಂಡ್ಬಂದು ಮಣಿ ಕಟ್ಟನ್ನ ಇಟ್ಕೋಬೇಕು ಅಥವಾ ಬೆಳಗೋಣ ಲಾಕ್ ಮಾಡಿ. ತಿರ್ಗಾ ಎದೆ ಸೀಟ್ ನೋಡಿ, ಇಲ್ಲಿ ಚೆನ್ನಾಗಿ ಇಟ್ಕೋಬೇಕು. ಎದೆ ಸೀಟ್ ನೋಡಿ, ಕಾಲ್ನ ಮಂಡಿ ಚಿಪ್ನ ಇದಿತ್ತಿಲ್ಲ ತೊಡೆ ಭಾಗನ ಲಾಕ್ ಮಾಡ್ಕೋಬೇಕು. ಈಗ ಲಾಕ್ ಮಾಡಿ ತಿರುಗಿ ಸೀಟ್ ಅಲ್ಲಿ ಚೆನ್ನಾಗಿ. ಏಯ್ ಪ್ರಯತ್ನ ಸಿಟ್ಟು ಅಂತ ಹಾಂ ಅದೇ ಚೆನ್ನಾಗಿ. ದೋ ತೀನ್. ನಿಧಾನಕ್ಕೆ ವಾಪಸ್. ಉಸಿರಾಟ ಚೆನ್ನಾಗಿ. ಮತ್ತೆ ಬಲದ ಕೈನ ಹೊಡೆ ಹಾಕಿ ಎಡದ ಕೈನ ಬೆನ್ನಿಂದ ಬಳಸಿ ಹೀಗೆ ಲಾಕ್ ಮಾಡಿ. ಮತ್ತೆ ಈ ರೀತಿ ಈಗ ಹೀಗೆ ಹಿಂಗೆ ಮಾಡ್ಕೊಂಡಿರ್ತಾರಲ್ಲ, ಹೀಗೆ ಮುಂದೆ ತಳ್ಳಿ ತಳ್ಳಿ ಮತ್ತೆ ತಿರ್ಗಾ ಸೀಟ್ ನೋಡಿ, ಇಲ್ಲಿ ಚೆನ್ನಾಗಿ ಸೇಮ್. ಆವಾಗ ಪೂರ್ತಿ ಇದಕ್ಕೆ ಲಾಕ್ ಮಾಡಿದ್ವಿ, ಬರೀ ಇಲ್ಲಿ ಇಷ್ಟೇ. ಈಗ ಮುಂದೆ ತಳ್ಳು ಹಂತೆ ಸೀಟ್ ಇಲ್ಲಿ ಚೆನ್ನಾಗಿ. ಈಗ ಬಕ್ಕೊಂಡಿರ್ತಿರಲ್ಲ, ಈಗ ಮುಂದೆ ತಳ್ಳು, ಅದೇ ತಳ್ಳಿ ಅಲ್ಲಿ ಚೆನ್ನಾಗಿ ಎತ್ಬೇಕು ಚೆನ್ನಾಗಿ. ಏ ಇಟ್ಕೋಬೇಕು ನೀಟಾಗಿ, ಮುಂದೆ ತಳ್ಳಬೇಕು. ಕೈ ಒಳಗಡೆಯಿಂದ ಹಾಕೋದು, ಒಳಗಡೆಯಿಂದ ಒಳಗಡೆಯಿಂದ. ನೀವು ಆಚೆಯಿಂದ ಹಾಕಿದ್ರಿ, ಈಗ ಹಾಕಿದ್ರಿ. ಹಾಂ ಅದೇ ಚೆನ್ನಾಗಿ. ದೋ ಮಂಡಿ ಚಿಪ್ ಮೇಲೆ ನಿಂತ್ಕೊಂಡಿರ್ಬೇಕು, ಪೂರ್ತಿ ನಿಂತ್ಕೊಂಡಿರ್ಬೇಕು ಮಂಡಿ ಚಿಪ್ ಮೇಲೆ. ಎಡದ ಕಾಲು ಮಂಡಿ ಚಿಪ್ ಮೇಲೆ ಪೂರ್ತಿ ನಿಂತ್ಕೋಬೇಕು. ತೇನ್ ನಿಧಾನಕ್ಕೆ ವಾಪಸ್. ಈಗ ಹಾಗೆ ಕುತ್ಕೊಳ್ಳಿ. ಮತ್ತೆ ಸೇಮ್ ಕೈಯನ್ನು ಹೊರಗಡೆ ಹಾಕಿದರೆ ಹಾಗೆ ಹಾಕಿ ಈ ಕಾಲನ್ನ ಸ್ಟ್ರೈಟ್ ಮಾಡಿ, ಸ್ಟ್ರೈಟ್ ಮಾಡಿ ಗಲ್ಲನ್ನೆಲ್ಲ ಗಲ್ಲನ್ನೆಲ್ಲ ಮುಟ್ಟಿಸಿ ನಿಲ್ಲಿಸಿ. ಏನು ಕೈ ಒಳಗಡೆ ಹಾಕಿದ್ರೋ ಹಾಗೆ ಹಾಕಿರಬೇಕು. ಈ ತಲ ಕೈಗೆ ಒಳಗಡೆ ಹಾಕಿರಬೇಕು. ಹೀಗೆ ಕಲ್ಲನ್ನ ಚಾಚಬೇಕು, ಗಲ್ಲನ್ನೆಲ್ಲ ಕೈನ ಹೊರಗಡೆ ಹಾಕಿ ಇಟ್ಕೊಳ್ಳಿ, ಗಲ್ಲನ್ನೆಲ್ಲ ಮುಟ್ಟಿಸಿ ಬಾಗಿ ಚೆನ್ನಾಗಿ ಕಾಲು ನೇರ ಮಾಡ್ತಾ ಹೋಗ್ಬೇಕು. ಬಾಲಬೇಕು ನೀಟಾಗಿ ಪ್ರಯತ್ನ. ಕೈ ಒಳಗಡೆಯಿಂದ ಹಾಕಬೇಕು, ಹೊರಗಡೆಯಿಂದ ಹಾಕಿದ್ರೆ ಬರಲ್ಲ. ನೋಡ್ಕೊಳ್ಳಿ, ಪಕ್ಕದವ್ರು ಇವ್ರು ಏನು ಮಾಡ್ತಾರೆ ಅದನ್ನು ನೋಡ್ಕೊಂಬ. ಈ ಕಾಲು ಆಚೆ ಇರಬೇಕು, ಎಡದ ಕಾಲು ಪಾದ ಆಚೆ ಇರಬೇಕು. ಒಳಗಡೆ ಇದ್ದರೆ ಎರಡು ಸಿಕ್ಕಾಕತ್ತೆ ಮೇಲೆ, ಎದ್ದೇಳಕ್ಕಾಗಲ್ಲ ಆಮೇಲೆ. ನಿಧಾನ ನಿಧಾನ ಮಾಡಿ, ಚೆನ್ನಾಗಿ ಉಸಿರಾಟ ಮಾಡಿ, ಗಲ್ಲ ನೆಲ ಮುಟ್ಟಿಸ್ಬೇಕು. ಪ್ರಯತ್ನ. ನಿಧಾನಿಗೆ ವಾಪಸ್, ನಿಧಾನವಾಗಿ ಕೈನ ಬಿಡಿಸ್ಕೊಳ್ಳಿ, ಕಾಲ ಮುಟ್ಟಿಸಿ ನಿಧಾನಿಗೆ ವಾಪಸ್. ಉಸಿರಾಟ ಚೆನ್ನಾಗಿ.
ಉಸಿರಾಟ ಚೆನ್ನಾಗಿ ಎಷ್ಟಾಗುತ್ತಷ್ಟು ಹೀಗೆ ಇಟ್ಕೊಂಡಿರ್ತಾರಲ್ಲ, ಈಗ ನಿಧಾನವಾಗಿ ಹೀಗೆ ಚಾಚಿ ಚಾಚಿ ಹೋಗಿ ಚಾಚ್ತಾ ಹೋಗಿ ನಿಧಾನವಾಗಿ ಚಾಚ್ತಾ ಮತ್ತೆ ಕಾಲನ್ನ ನೇರ ಮಾಡ್ಕೊಳ್ಳಿ. ಎಲ್ಲಿ ಉಸಿರು ಎದೆ ಭಾಗ ಇಟ್ಟು ಗಲ್ಲ ಇಟ್ಟು ಎಲ್ಲಿ ಉಸಿರಾಟ ಮಾಡಿ ಮತ್ತೆ ನಿಧಾನವಾಗಿ ಬನ್ನಿ ಅಂದರೆ ನಿಧಾನವಾಗಿ ಕಾಲನ್ನ ಮಡಿಸ್ಕೊಂಡು ಕೈನ ಬಿಡಿಸ್ಕೊಳ್ಳಿ. ಉಸಿರಾಟ ಚೆನ್ನಾಗಿ. ಮತ್ತೆ ಕಾಲನ್ನ ಚಾಚಿ ಕಾಳಿಸಿ ಬಲ್ಲ ಕಾಲನ್ನ ಮಡಿಸಿ ಕೈಗಳನ್ನ ಮತ್ತೆ ಮೇಲೆ ಚಾಚಿ ಉಸಿರು ತಗೊಳ್ಳಿ. ಉಸಿರು ಖಾಲಿ ಮಾಡ್ತಾ ಬನ್ನಿ ಚೆನ್ನಾಗಿ. ಗಲ್ಲ ಮಡಿಸೋ ಪ್ರಯತ್ನ. ಬಲ್ಲ ಕಾಲನ್ನ ಪಾದನ ಮಡಿಸ್ಕೋಬೇಕು. ಪಾದ ಆಚೆ ಬರಲಿ, ಬಾಗಿ ಮಡ್ಸು, ಅಲ್ಲಿ ಚೆನ್ನಾಗಿ ಒಂದು ಕಾಲು ಮಡ್ಸಿದಕ್ಕೆ ಒಂದು ಕಾಲು ಚಾಚಿ ಅಲ್ಲಿ ಚೆನ್ನಾಗಿ. ಏಕ್ ಪ್ರಯತ್ನ ಎಷ್ಟಾಗುತ್ತೆ ಅಷ್ಟು ಇಟ್ಕೊ. ದೋ ತೀನ್ ನಿಧಾನಕ್ಕೆ ವಾಪಸ್. ರಿಲ್ಯಾಕ್ಸ್ ರಿಲ್ಯಾಕ್ಸ್. ಹಾಗೆ ಕಾಲನ್ನ ಮಡಿಸು, ಎಡದ ಕಾಲನ್ನ ಮಡಿಸಿ ಬಲದ ತೊಡೆ ಮೇಲೆ ಇಟ್ಕೊ. ಬಲದ ಕೈನ ಈ ತೊಡೆ ಹತ್ರ, ಮಂಡಿ ಚಿಪ್ಪತ್ತೆಲ್ಲ ತೊಡೆ ಹತ್ರ ಇಲ್ಲಿ ಎಡದ ಕೈನ ಬಳಸ್ಕೊಂಡ್ಬಂದು ಈ ಪಾದದ ಬೆರಳನ್ನ ಇಟ್ಕೋಬೇಕು. ಎಡದ ಕೈ ಬಳಸ್ಕೊಂಡ್ಬಂದು ಎಡದ ಪಾದದ ಬೆರಳನ್ನ ಇಟ್ಕೋಬೇಕು. ಬಲದ ಕೈನ ಎಡದ ಕಾಲು ಮಂಡಿ ಚಿಪ್ಪ ಹತ್ರ ಅಂದರೆ ತೊಡೆ ಸೈಡ್ ಇಡಬೇಕು. ಇಟ್ಟು ಎದೆ ಎತ್ತಿ ಎಡದ ಕಡೆಗೆ ತಿರುಗಿ ಅಲ್ಲಿ ಚೆನ್ನಾಗಿ ತಿರುಗಿ ಚೆನ್ನಾಗಿ ತಿರುಗಿ ತೊಡೆ ಹತ್ರ ನೀಟಾಗಿ ಇಟ್ಕೊಳ್ಳಿ. ತಿರುಗಿ ಚೆನ್ನಾಗಿ ಲೆಫ್ಟ್ ಸೈಡ್ ನೋಡಿ, ತಿರುಗಿ ಕತ್ತನ್ನ ತಿರುಗಿಸ್ಬೇಕು ಚೆನ್ನಾಗಿ, ಭುಜ ತಿರುಗಿಸ್ಬೇಕು. ಅಲ್ಲಿ ಚೆನ್ನಾಗಿ ದು ಉಸಿರಾಟ ತೇ ನಿಧಾನಕ್ಕೆ ವಾಪಸ್. ಉಸಿರಾಟ ಕಾಲ ಹಾಗೆ ಇರಲಿ. ಲೆಫ್ಟ್ ಸೈಡ್ ಚೆನ್ನಾಗಿ ತಿರುಗಿ ತಿರುಗಿ ಮಲಗಿ ಹಣೆಯ ಭಾಗನ ನೆಲ ಮುಟ್ಟಿ ಈಗ ಎತ್ಕೊತ್ತೆ ಈಗ ಅಮುಕ್ರಕ್ಕಿಗೆ ಇಲ್ಲಿ ಮಲಗ್ತಾ ಇದ್ದಂಗೆ ಈಗ ಎತ್ಕೊತ್ತೆ ಅಮುಕ್ತದೆ ಎತ್ಕೋಬಾರ್ದು. ಹೇಗಿದೆ ಇಲ್ಲ ಹೀಗೆ ಇರಬೇಕು. ಮಾಡೋಣ. ತಿರುಗಿ ಚೆನ್ನಾಗಿ ಎಡದ ಕಡೆಗೆ ತಿರುಗಿ, ಎಡದ ಕಡೆಗೆ ತಿರುಗಿ, ಲೆಫ್ಟ್ ಸೈಡು ನೀಟಾಗಿ ತಿರುಗಿ, ಹಿಂದಕ್ಕೆ ಬೆನ್ನು ಕಡೆ ಬೆನ್ನು ಕಡೆ ಹಿಂದಕ್ಕೆ ಹೋಗ್ಬೇಕು, ಹಿಂದಕ್ಕೆ ಹೋಗ್ಬೇಕು, ಮುಂದೆ ಹಿಂದೆ ಅಲ್ಲಿ ಚೆನ್ನಾಗಿ ಉಸಿರು. ನಿಮ್ಮ ನಿಮ್ಮ ಸಮಸ್ಯೆ ನೋಡ್ಕೊಂಡು ಮಾಡಿ, ಎಲ್ಲ ಏನಿಲ್ಲ ಮಾಡ್ಬೋದು ನೀಟಾಗಿ. ಚೆನ್ನಾಗಿ ಉಸಿರಾಟ ಮಾಡಿ. ಉಸಿರಾಟ ಚೆನ್ನಾಗಿರಲಿ. ದೋ ತೇ ನಿಧಾನಕ್ಕೆ ವಾಪಸ್ ಉಸಿರಾಟ ಚೆನ್ನಾಗಿ. ಹಾಗೆ ಕಾಲನ್ನ ಬಿಡಿಸ್ಕೊಳ್ಳಿ. ಕಾಲನ್ನ ತೊಡೆ ಮೇಲೆ ಬರಬೇಕೀಗ. ಎಡದಾಸನ, ಎಡದ ಪಾದ ಒಂದು ಕಡೆಗೆ, ಬಲದ ಕಡೆಗೆ ಇಲ್ಲಿ ಎಡಕ್ಕೆ ಮೇಲೆ ನಿಂತ್ಕೊಳ್ಳಿ. ಚಾಚಿ ಇಲ್ಲಿ ನಿಂತ್ಕೋಬೇಕು. ಇದ್ರ ಮೇಲೆ ಮಂಡಿ ಮೇಲೆ ಪೂರ್ತಿ ಕೂತ್ಕೊಳ್ಳೋದು. ಎದ್ದು ಸ್ವಲ್ಪ ಎದೆ ಎತ್ತಿ ಚಾಚಿ, ಎದೆ ಎತ್ತಿ ಚಾಚಿ ಚೆನ್ನಾಗಿ, ಅಲ್ಲಿ ಚೆನ್ನಾಗಿ ಉಸಿರಾಟ. ಏ ಎಡದ ಹಸ್ತ ಪೂರ್ತಿ ನೆಲ ಮುಟ್ಟಿರ್ಬೇಕು. ಎತ್ತಬೇಕು, ನಿಂತ್ಕೋಬೇಕು. ದೋ ಚಾಚಿ, ತೀನ್. ನಿಧಾನಕ್ಕೆ ಎಡದ ಕೈನ ಬಳಸಿ, ಎಡದ ಕೈನ ಬಳಸಿ ಎಡದ ಕಾಲು ಮಂಡಿ ಮೇಲೆ ಇಟ್ಕೋಬೇಕು. ಬಲದ ಕೈನ ಬೆಡ್ಡಿ ಬೆನ್ನಿಂದ ಬಳಸ್ಕೊಂಬಂದು ಮಣಿ ಕಟ್ಟಿ ಇಟ್ಕೋಬೇಕು. ಸಾಧ್ಯವಾದ್ರೆ ಮಣಿ ಕಟ್ಟಿ ಇಟ್ಕೊಳ್ಳಿ ಅಥವಾ ಬೆರಳುಗಳನ್ನೆಲ್ಲ ಎದೆ ಎತ್ತಿ ಮತ್ತೆ ತಿರ್ಗಾ ಸಿಟ್ಟು ಅಂತೆ ಸಿಟ್ಟು ತಿರುಗಿ ಚೆನ್ನಾಗಿ ಇಟ್ಕೋಬೇಕು. ನೀಟಾಗಿ ಮಂಡಿ ಮೇಲೆ ನಿಂತು ಮಂಡಿ ಮೇಲೆ ನಿಲ್ಲಿಸ್ಕೋಬೇಕು. ಅದೇ ಪ್ರಯತ್ನ ಎಷ್ಟೆಷ್ಟಾಗುತ್ತೆ ಅಷ್ಟು. ಏಕ್ ದೋ ತೀನ್. ನಿಧಾನಕ್ಕೆ ವಾಪಸ್. ಉಸಿರಾಟ ಚೆನ್ನಾಗಿರಲಿ. ಮತ್ತೆ ಕೈಗಳನ್ನ ಒಳಗಡೆ ಹಾಕಿ, ಇಲ್ಲಿ ಈಚೆಯಿಂದ ಹಾಕಿದ್ವಲ್ಲ, ಈಗ ಒಳಗಡೆಯಿಂದ ಹಾಕಿ ಬೆನ್ನು ಬೆಳೆಸ್ಕೊಂಡ್ಬಂದು ಇಟ್ಕೋಬೇಕು. ಈ ಭಾಗನ ಹೀಗೆ ಈಗ ನೋಡ್ತಾ ಇದ್ವಿ, ಇಟ್ಕೊಂಡು ಈಗ ನೋಡ್ತಾ ಇದ್ವಿ, ಇಷ್ಟೇ ಮಾಡಿದ್ವಿ. ಪೂರ್ತಿ ಈಗ ಒಳಗಡೆ ಹಾಕಿಗೆ ಮುಂದಕ್ಕೆ ತಳ್ಳಬೇಕು, ಈಗಿರೋದನ್ನ ಹೀಗೆ ತಳ್ಳಬೇಕು ಅಂತ ಸಿಟ್ಟು ಇಲ್ಲಿ ಚೆನ್ನಾಗಿ ತಳ್ಳಿ ಹೀಗೆ ನಿಲ್ಲಿಸ್ಕೋಬೇಕು. ನೋಡೋಣ, ಎಡದಾಗನ ಒಳಗೆ ಹಾಕಿ ಬಲ್ಲಾಗ ಬೆನ್ನಿಂದ ಬಳಸ್ಕೊಂಬನ್ನಿ, ತಳ್ಳಿ ಚೆನ್ನಾಗಿ, ಅದೇ ನಿಲ್ಲಿಸ್ಕೊಳ್ಳಿ. ಇವಾಗ ಮುಂದೆ ತಳ್ಳಬೇಕು. ಏಕ್ ದೋ, ಕುಂತ್ಕೊಳ್ಳೋದಲ್ಲ, ನಿಂತ್ಕೊಳ್ಳೋದು, ಮಂಡಿ ಮೇಲೆ ನಿಂತ್ಕೊಳ್ಳೋದು. ತೀನ್. ಎಲ್ಲ ನಮ್ಮ ಜೈಂಟ್ಗಳೆಲ್ಲ ಇದು ಮಾಡ್ತಾರೆ, ಸ್ನಾಯುಗಳೆಲ್ಲ ಇಟ್ಕೊಂಡು ನಿಧಾನಕ್ಕೆ ವಾಪಸ್. ಏನು ಇಟ್ಕೊಂಡಿದೀವೋ ಕೈನ ಅದನ್ನ ಹಾಗೆಯೇ ಮುಂದೆ ತಳ್ತಾ ಹೋಗಿ ಕುತ್ಕೋಬೇಕು. ಹಾಗೆಯೇ ಮುಂದೆ ತಳ್ತಾ ಹೋಗಿ ಗಲ್ಲ ಇಟ್ಟು ಅಲ್ಲಿ ಉಸಿರು. ಮತ್ತೆ ನಿಧಾನಕ್ಕೆ ವಾಪಸ್, ನಿಧಾನಕ್ಕೆ ವಾಪಸ್ ಮಾಡಿ ಪ್ರಯತ್ನ ಮಾಡಿ. ನಿಧಾನವಾಗಿ ಕೈನ ಚಾಚ್ತಾ ಹೋಗಿ, ಕಾಲನ್ನ ಚಾಚ್ತಾ ಹೋಗಿ, ಕೈ ಒಳಗಡೆ ಹಾಕೊಂಡು ಲಾಕ್ ಮಾಡ್ಕೋಬೇಕು. ಕಾಲನ್ನ ನಿಧಾನವಾಗಿ ಚಾಚ್ತಾ ಹೋಗಿ ಕುಂತ್ಕೋಬೇಕು ಕೈ ಒಳಗಡೆಯಿಂದ ಹೋಗು ಹೇಗೆ. ಹ್ಞೂ ಪಾದ ಆಚೆ ಬಂದಂಗಿರ್ಬೇಕು, ಒಳಗೆ ಸೇರಿಸ್ಕೋಬೋದು. ಅಥವಾ ಬಲ್ಲ ಕಾಲು ಪಾದ ಆಚೆ ಬಂದಂಗಿರ್ಬೇಕು. ಹಾಗಾದರೆ ಕೂತ್ಕೊಳ್ಳೋಕ್ಕಾಗೋದು. ಪಾದ ಒಳಗಡೆ ಸೇರಿಕೊಂಡ್ರೆ ಎದೆ ನೆಲ ಮುಟ್ಟಲ್ಲ, ಗಲ್ಲನ ನೆಲ ಮುಟ್ಟಲ್ಲ. ಕಾಲನ್ನ ದೂರ ಮಾಡ್ತಾ ಹೋಗ್ಬೇಕು, ಪೂರ್ತಿ ಕೂತ್ಕೋಬೇಕು. ಬರ್ತಾ ಇಲ್ಲ, ಒಂದಿಬ್ರು ಇಬ್ಬರೇ ಮಾಡಿ ಮಾಡಿ ಪ್ರಯತ್ನ. ಅಲ್ಲಿ ಚೆನ್ನಾಗಿ ಉಸಿರಾಟ, ನಿಧಾನಕ್ಕೆ ವಾಪಸ್, ನಿಧಾನವಾಗಿ ಬಿಡಿಸ್ಕೊಳ್ಳಿ. ನಿಮ್ಮದೇ ಕೈ ಮುರಿದಾಕ್ತಾರೆ, ನಿಧಾನವಾಗಿ ಬಿಡಿಸ್ಕೊಂಡು ಬನ್ನಿ. ಕೈ ಬಿಟ್ಟು ಕಾಲನ್ನ ಆಚೆ ಹಾಳು. ಉಸಿರಾಟ ಚೆನ್ನಾಗಿರಲಿ, ನೋಡ್ಕೊಳ್ಳಿ, ನೀಟಾಗಿ ನೋಡ್ಕೊಳ್ಳಿ. ಇರೋದು ಎರಡೇ ಕೈ ಎರಡೇ ಕಾಲು, ತಪ್ಪು ತಪ್ಪು ಮಾಡ್ತೀರಿ. ಕೈಗಳನ್ನ ಅಬ್ಸರ್ವೇಷನ್ ಚೆನ್ನಾಗಿ ಗಮನಿಸೋದು ಚೆನ್ನಾಗಿ ಕಲಿಬೇಕು ನಾವು, ಹಾಗಾದರೆ ನೀಟಾಗಿ. ಕೈನ ಹಿಂದಕ್ಕೆ ತಳ್ತಾ ಹೋಗ್ಬೇಕು, ಹೀಗೆ ಹಿಂದಕ್ಕೆ ತಳ್ತಾ ಹೋಗ್ಬೇಕು. ಹಿಂದಕ್ಕೆ ತಳ್ತಾ ಏನಾಗುತ್ತೆ, ಈಗ ಓಪನ್ ಆಗ್ತಾ ಹೋಗುತ್ತೆ, ದೂರ ಆಗ್ತಾ ಹೋಗುತ್ತೆ, ಹಸ್ತ ದೂರ ಆಗ್ತಾ ಹೋಗುತ್ತೆ, ದೂರ ಆಗ್ತಾ ಹೋಗುತ್ತೆ. ಹೀಗೆ ಬೇಕಾದ್ರೆ ಹತ್ರ ಜೊತೆ ಸೇರಿದ್ರು ಪರವಾಗಿಲ್ಲ, ಜೊತೆ ಸೇರಿಸ್ಬೋದು, ಆದರೆ ದೂರ ಹೋಗ್ಬಾರ್ದು. ಅಥವಾ ನಮ್ಮ ಶೋಲ್ಡರ್, ನಮ್ಮ ಭುಜಿಗೆ ಸಮನಾಗಿ ತಳ್ಳಬೇಕು. ಹೀಗೆ ತಳ್ಳಿ, ಹೀಗೆ ಅದೇ ಭಾಗ ತಳ್ಳಿ, ಇಲ್ಲಿ ನಿಲ್ಲಿಸ್ಕೊ. ಒಂದು ಕಾಲನ್ನ ಮೇಲೆ ಎತ್ತಿ ಒಂದು ಕಾಲು ಎತ್ತಿ ನಿಲ್ಲಿಸ್ಕೊಳ್ಳಿ, ಇಲ್ಲಿ ಚೆನ್ನಾಗಿ ಉಸಿರಾಟ. ಮತ್ತೆ ವಾಪಸ್ ಮತ್ತೊಂದು ಕಾಲು ಮೇಲೆ ಎತ್ತಿ ಮತ್ತೊಂದು ಕಾಲು, ಮತ್ತೆ ವಾಪಸ್ ಮತ್ತೆ ಎರಡು ಕಾಲು ಮೇಲೆ ಎತ್ತಿ, ಎರಡು ಕಾಲು ಎತ್ತಬೇಕು, ಕೈ ಹಿಂದೆನೇ ಹೀಗೆ ಇರಬೇಕು, ಎರಡು ಕಾಲು ಎತ್ತಬೇಕು, ಇಲ್ಲಿ ಚೆನ್ನಾಗಿ ಉಸಿರಾಟ. ಮತ್ತೆ ವಾಪಸ್ ಮತ್ತೆ ತಿರ್ಗಾ ಎರಡು ಕಾಲು ಮೇಲೆ ಎತ್ತಿ ಕತ್ತರಿ ಆಡಿಸ್ಬೇಕು, ಕತ್ತರಿ ಆಡಿಸ್ಬೇಕು. ಈಗ ಚೆನ್ನಾಗಿ ಆಡಿಸ್ಬೇಕು. ಹಸ್ತ ಹಿಂದೆನೇ ಇರಬೇಕು. ಆಗ್ತಲ್ಲ, ತುಂಬ ಕಷ್ಟ ಆಗ್ತಾಯಿದೆ ಅಂದರೆ ಮುಂದೆ ಇಟ್ಕೊಳ್ಳಿ. ಯಾರು ಆಗ್ತಾಯಿಲ್ಲ ಹಿಂದೆನೇ ಇಡಬೇಕು. ಈಗ ಇಟ್ಟೇ ಇಟ್ಕೊಳ್ಳಿ, ಇಟ್ಟೆತ್ತಿ ಇಲ್ಲಿ ಕತ್ತರಿ ಹೊಡಿ. ಈಗ ಇಷ್ಟೇ ಮಾಡಿಸಿ ಮಾಡೋಣ. ಮಾಡಿ ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ಳಿ, ಅದನ್ನ ನೀಟಾಗಿ ಮಾಡ್ಕೊಳ್ಳಿ. ಯಾರಿಗೆ ಹೀಗೆ ಮಾಡಿ ಹಿಂದೆ ಕೈ ಇಟ್ಟು ಎತ್ತೋಕ್ಕಾಗ್ತಾಯಿಲ್ಲ ಅವರು ಮುಂದೆ ಇಟ್ಕೊಳ್ಳಿ. ಕಷ್ಟ ಆಗುತ್ತೆ, ಮಾಡಬೇಕು. ಕಷ್ಟ ಅಂದ್ಕೊಂಡ್ರೆ ಕಷ್ಟನೇ. ಹಾಂ, ಬಲ್ಲಗಲ್ಲ ಎತ್ತಿ ನಿಲ್ಲಿಸ್ಕೊಳ್ಳಿ. ಹೇಗೆ ಗಲ್ಲ ಎತ್ತಬೇಕು, ಸೀಟ್ ನೋಡಬೇಕು, ಕಾಲು ಎತ್ತಿರ್ಬೇಕು. ಆದಷ್ಟು ಮಂಡಿ ಚಿಪ್ಪು ನೇರ ಮಾಡಿ ಕಾಲೆತ್ತಿ ನಿಲ್ಲಿಸ್ಕೊಳ್ಳಿ. ಅಲ್ಲಿ ಚೆನ್ನಾಗಿ ಉಸಿರಾಟ. ಹಿಂದೆ ಕೈ ಇಳಿಸ್ಬೇಕು, ಹೋಗ್ಬೇಕು ಕೈ ಹಿಂದಕ್ಕೆ ಇನ್ನೂ ಬೇಕು. ಅಲ್ಲಿ ಚೆನ್ನಾಗಿ ಉಸಿರಾಟ ಮಾಡಿ. ಮಲಗ್ದಂಗೆ ಇರಬೇಕು, ಸ್ವಲ್ಪ ಅರ್ಧ ಮಲಗ್ದಂಗೆ ಇರಬೇಕು. ಏಕ್ ದೋ, ಮಂಡಿ ಚಿಪ್ಪು ನೇರ, ಎತ್ಬೇಕು ಎತ್ಬೇಕು. ತೇಜ್, ನಿಧಾನಕ್ಕೆ ವಾಪಸ್, ನಿಧಾನ. ಮತ್ತೊಂದು ಕಾಲು ಅತ್ತೆ ನಿಲ್ಲಿಸ್ಕೊಳ್ಳಿ, ಎತ್ಬೇಕು ಚೆನ್ನಾಗಿ. ಮಂಡಿ ಚಿಪ್ಪು ನೇರ ಮಾಡಿ ನೋಡಿ, ಮರ್ಸ್ಕೊಬಿಡ್ತದೆ. ಏಕ್, ಚೆನ್ನಾಗಿ ಉಸಿರಾಟ ಮಾಡಿ. ದೋ, ಎತ್ಬೇಕು ಎತ್ಬೇಕು.
ತೀನ್. ನಿಧಾನಕ್ಕೆ ವಾಪಸ್. ಒಂದನೇ ತೆಗೆ ಕೆಲವರು ಮುಕ್ಕರಿತಾ ಇದ್ರೆ ಇನ್ನು ಎರಡನೇ ಹೆಂಗೆ ಎತ್ತಿದ್ರೆ ನೋಡೋಣ. ರೆಡಿ? ಅದೇ ಎರಡನೇ ಎತ್ತಿ ನಿಲ್ಲಿಸ್ಕೊಳ್ಳಿ. ಎತ್ಬೇಕು ಹಂಗೆ. ಅದೇ ಗುಡ್ ಬಂತು. ಎತ್ಬೇಕು. ಏಕ್ ಪ್ರಯತ್ನ. ದು ಕೈಯಿಂದನೇ ಇರಬೇಕು. ಯಾರಿಗೆ ಆಗ್ತಾನೆ ಇಲ್ಲ ಅವರು ಮುಂದೆ ಇಟ್ಕೊಂಡೈತಿ ಹೋಗ್ಲಿ. ತೀನ್ ಪ್ರಯತ್ನ. ಮುಂದೆ ಇಟ್ಟೈತಿ ಹೋಗ್ಲಿ. ಟೈಲರಿಂಗ್ ಅವ್ರಿಗೆ ಹಾಕೋದು. ಅದೇ ಇಲ್ಲ. ಉಸಿರಾಟ ಚೆನ್ನಾಗಿರಲಿ. ಈಗ ಸೇಮ್ ಮತ್ತೆ ಎತ್ತಬೇಕೀಗ. ಕೈನ ಬೇಕಾದ್ರೆ ಫೋಲ್ಡ್ ಮಾಡಿ. ಈಗ ಹಿಂಗೆ ಕೈ ಕೈನ ಮಡ್ಸ್ಕೊಳ್ಳಿ ಬೇಕಾದ್ರೆ. ಈಗ ಹಿಂದಕ್ಕೆ ಮ ಮಲಗ್ದಂಗೆ ಇರಬೇಕು. ಹಿಂದೆ ಚಾಚಿರಲ್ಲ ಕೈ, ಈ ಚಾಚಿಗೆ ಎತ್ತಕ್ಕಾಗ್ತಾ ಇಲ್ಲ ಅಂದರೆ ಸ್ವಲ್ಪ ಕೈನ ಹತ್ರನೇ ಮಾಡ್ಕೊಳ್ಳಿ ಹೋಗಿ. ಹತ್ರ ಮಾಡಿ ಇಲ್ಲಿ ಕಾಲನ್ನ ಹೀಗೆ ಆಡಿಸಿ. ಕೈ ಹತ್ರ ಮಾಡ್ಕೊಳ್ಳೋಂಗಿಲ್ಲ ಹೇಳಿದ್ದು, ಆಗ್ತಾ ಇಲ್ಲ ಎತ್ತಿಗೆ ಚೆನ್ನಾಗಿ ಹೀಗೆ ಆಡಿಸ್ಬೇಕು ಆಡಿಸ್ಬೇಕು. ನೋಡೋಣ. ಚಾಚಿ ಕೈನ ಹಿಂದಕ್ಕೆ. ಯಾರಿಗೂ ಆಗ್ತಾ ಇಲ್ಲ ಒಂದು ಸ್ವಲ್ಪ ಫೋಲ್ಡ್ ಮಾಡಿ ಮತ್ತೆ ಎತ್ತಿ ಮತ್ತೆ ಸ್ಟ್ರೈಟ್ ಮಾಡೋಕ್ಕಾದ್ರೆ ಮಾಡಿ. ಆಗ್ತಾ ಇಲ್ಲ ಅಂದರೆ ಹಾಗೆ ಆಡಿಸಿ. ಅದೇ ನಿಲ್ಲಿಸ್ಕೊಳ್ಳಿ ಕಾಲನ್ನ, ಆಡಿಸಿ ಚೆನ್ನಾಗಿ. ಪಾದ ಆಡಿಸ್ಬೇಕು ಚೆನ್ನಾಗಿ. ಹಿಂದಕ್ಕೆ ಹೋಗಮ್ಮ ಸ್ವಲ್ಪ ಆಗ್ತಾ ಇಲ್ಲ. ಹ್ಞೂ ಅದೇ ಆಡಿಸಿ ಚೆನ್ನಾಗಿ. ದು ಆಡಿಸಿ ಆಡಿಸಿ. ತೀನ್ ಪ್ರಯತ್ನ. ಮಂಡಿ ಚಿಪ್ಪು ನೇರ ಮಾಡಬೇಕು, ಮಂಡಿ ಚಿಪ್ಪು ಮಡ್ಸ್ಕೊಂಡು ಆಡ್ಸಂಗಿಲ್ಲ. ಚಾರ್. ಒಂದು ಮೂರು ಜನ ನೀಟಾಗಿ ಮಾಡಿದ್ರೆ ಇನ್ನು ಯಾರ ಕೈಲೂ ಆಯ್ತಾನೆ. ಉಸಿರಾಟ ಚೆನ್ನಾಗಿ. ಪದ್ಮಾಸನ ಹಾಕೋಬೇಕು. ಈಗ ಪದ್ಮಾಸನ ಹಾಕೋಬೇಕು. ಹೊಟ್ಟೆ ಮೇಲೆ ಮಲಗಬೇಕು. ಹೊಟ್ಟೆ ಮೇಲೆ ಮಲಗಬೇಕು. ಈಗ ಮಲಗಿ ಈ ಭಾಗನ ಮೇಲೆ ಕೆತ್ತಬೇಕು. ಕೈನ ಹೀಗಿಟ್ಟು ಹೀಗೆ ಎತ್ತಬೇಕು, ಹೀಗೆ ಆಡಿಸ್ಬೇಕು. ರಿಲ್ಯಾಕ್ಸ್ ಹೇಳೋದ್ರಿಗೂ ಆಡಿಸ್ತಾ ಇರ್ಬೇಕು. ನೋಡೋಣ, ಮಾಡು. ಪದ್ಮಾಸನ ಹಾಕೋಬೇಕು ನೀಟಾಗಿ. ಆಗ್ತಾ ಇಲ್ಲ ಅಂದರೆ, ಪದ್ಮಾಸನ ಆಗ್ತಾ ಇಲ್ಲ ಅಂದರೆ ಹಾಗೇನೆ ಮಲಗಿ ಎತ್ತೋ ಪ್ರಯತ್ನ ಮಾಡಿ. ಪದ್ಮಾಸನ ಹಾಕಿದ್ರೆ ನೀಟಾಗಿ ಎತ್ಬೋದು, ಹಾಗೆ ಮಲಗಿ ಎತ್ತೋ ಸ್ವಲ್ಪ ಕಷ್ಟ ಆಗುತ್ತೆ. ನೋಡಿ, ಕೈ ಹಿಂದಕ್ಕೆ ಇಟ್ಕೊಳ್ಳಿ.
ಮಲಗಬೇಕು ನೀಟಾಗಿ. ಪದ್ಮಾಸನ ಹಾಕಿ ಹೊಟ್ಟೆ ಮೇಲೆ ಮಲಗೋದೇ ಕಷ್ಟ. ಫಸ್ಟು ಮಲಗುಡಿ, ಪದ್ಮಾಸನ ಹಾಕ್ಬಿಟ್ಟು ಮಲಗುಡಿ. ಹಾಂ, ಮಲಗಿ. ಮಲಗೋದೇ ಕಷ್ಟ ಕೆಲವರಿಗೆ, ಇನ್ನೆಲ್ಲಿ ಎತ್ತೋದು. ಹಾಂ, ಕೈನ ಹಿಂದಕ್ಕೆ ಇಟ್ಕೊಳ್ಳಿ ಈಗ. ಹಾಂ, ಅದೇ ಈಗ ಸೇಕ್ ಮಾಡಿ ಹಾಗೆ ಎತ್ತಬೇಕು. ಗುಡ್, ಬರ್ತೈತೆ ಹಂಗೆ ಆಡಿಸಿ, ಹಂಗೆ ಆಡಿಸಿ. ಎಲ್ಲ ನೆಲಕ್ಕೆ ಟಚ್ ಆಗಿದೆ, ಆಡಿಸಿ. ಹಾಂ, ಇಬ್ಬರು ಮೂರು ಜನ ಆಡಿಸಿ. ಎದೆ ಅಲ್ಲ, ಕಾಲು ಎತ್ತೋದು. ಅದೇ ಆಡಿಸಿ, ಪ್ರಯತ್ನ. ಎದೆ ಎತ್ತಿ ಎತ್ತಿ ಅಭ್ಯಾಸ, ಕಾಲು ಎತ್ತೋದಕ್ಕೆ ಅರ್ಥ ಬರ್ತಾ ಇಲ್ಲ. ಅದೇ ಪ್ರಯತ್ನ, ಆಡಿಸ್ಬೇಕು, ಬರ್ತಾ ಇಲ್ಲ. ಇಬ್ಬರೇನಾ ಎತ್ಬೇಕು. ರಿಲ್ಯಾಕ್ಸ್. ಕೆಲವ್ರಿಗೆ ಫ್ಲಾಟೇ ಆಗ್ತಾಯಿಲ್ಲ, ಸಮಾನೇ ಬರ್ತಾ ಇಲ್ಲ. ಹೊಟ್ಟೆ ಮೇಲೆ ಮಲಗಿದ್ರೆ ಸಮಾನೇ ಬರ್ತಾ ಇಲ್ಲ. ಉಸಿರಾಟ ಚೆನ್ನಾಗಿರಲಿ, ಹೋಗಲಿ. ಬೆನ್ನ ಮೇಲೆ ಮಲಿಕೊಳ್ಳಿ, ಬೆನ್ನ ಮೇಲೆ ಮಲಿಕೊಳ್ಳಿ. ಪೂರ್ವಕ್ಕೆ ತಲೆ ಹಾಕಿ ಬೆನ್ನ ಮೇಲೆ ಮಲಗಿ. ಎರಡು ಕೈನೂ ಸ್ಟ್ರೈಟ್ ನೇರ ಚಾಚಬೇಕು. ನಮ್ಮ ಭುಜಕ್ಕೆ ನೇರವಾಗಿ ಮೇಲೆ ಚಾಚಬೇಕು. ಎರಡು ಕಾಲನ್ನು ತಂದು ಪಾದಕ್ಕೆ ಟಚ್ ಮಾಡಿ ತಗೊಂಡೋಗ್ಬೇಕು. ಹೀಗೆ ಕೈನ ಚಾಚಬೇಕು, ಎರಡು ಕಾಲನ್ನ ತರ್ರಿ, ಹೀಗೆ ಟಚ್ ಮಾಡಿ ತಗೊಂಡು, ಹೀಗೆ ಟಚ್ ಮಾಡಿ ತಗೊಂಡು. ನೇರ ಇರಬೇಕು. ಮಂಡಿ ಚಿಪ್ಪು ಮಾಡಿಸ್ಬಿಟ್ಟು ಟಚ್ ಮಾಡೋದಿಲ್ಲ. ಹಾಂ, ಮಂಡಿ ಚಿಪ್ಪು ಮಾಡಿಸೋಂಗಿಲ್ಲ, ಮಂಡಿ ಚಿಪ್ಪು ನೇರ ಇರಬೇಕು. ರೆಡಿ? ಅದೇ ಆ ಲೈಟ್ ಆಫ್ ಮಾಡಿಬಿಡಿ ಹಂಗೆ. ರೆಡಿ? ಅದೇ ಕುಂತ್ಕೊಂಡಲ್ಲ, ಮಲಿಕೊಂಡು ಅದೇ ಟಚ್ ಮಾಡಿ. ಎದ್ದೇಳಂಗಿಲ್ಲ, ಮಲಗಿರ್ಬೇಕು, ಕೈನ ಚಾಚಿರ್ಬೇಕು, ಕಾಲನ್ನ ಮುಟ್ಸೋದು ಮತ್ತು ಇಳಿಸೋದು, ಹಾಗೆ ಅಷ್ಟೇ ಈಸಿ. ಒಂದು ಆಡ್ಸಿ ಆಡ್ಸಿ, ಎರಡು ಆಡ್ಸಿ ಆಡ್ಸಿ, ಬಿಸಾಕ್ಬಾರ್ದು, ನಿಧಾನ ಇಳಿಸಿ. ಮೂರು, ನಾಲ್ಕು, ಹಾಯ್. ನೀ ಸ್ಟ್ರೈಟ್ ಇರಲಿ, ಮಡ್ಸ್ಕೋತಾ ಇದ್ದೀರಿ, ಮಂಡಿ ಚಿಪ್ಪು ಮಡ್ಸ್ಕೋಬಾರ್ದು. ಒಂದು, ಪಾದ ಮುಟ್ಟಿ ಮಲಗು. ಎರಡು, ಮೂರು, ನಾಲ್ಕು, ಎತ್ತೋದು. ಹಾಯ್.
ಇಲ್ಲ. ಅದೇ ಕೈನ ಸಪೋರ್ಟ್ ತಗೊಳ್ಳಿ, ಕೈ ಸಪೋರ್ಟ್ ತಗೊಳ್ಳಿ. ನತ್ತಿ ಎತ್ತಬೇಕು ಫಸ್ಟ್, ನತ್ತಿ ಒಳಗೆ ತಳ್ಳಬೇಕು. ನೋಡಿ, ಆಗಲೇ ಮರ್ತ್ಕೊಬಿಟ್ಟಿರ್ತೀವಿ ಕೆಲವರು. ಕೈ ಸಪೋರ್ಟ್ ತಗೋಬೇಕು, ನತ್ತಿ ಎತ್ತಬೇಕು, ಆಮೇಲೆ ಹಸ್ತನ ಜೊತೆ ಸೇರಿಸ್ಬೇಕು. ಚೆನ್ನಾಗಿ ಉಸಿರಾಟ ಮಾಡಬೇಕು. ಬೆನ್ನು ಗ್ಯಾಪ್ ಇರುತ್ತೆ, ಕೈ ಜ ಹಸ್ತ ಜೊತೆ ಸೇರಿಸ್ಬೇಕು. ಏಯ್ ಜೊತೆ ಸೇರಿಸ್ಬೇಕು, ಹಸ್ತ ಓಪನ್ ಮಾಡಬಾರ್ದು. ದು ತೀನ್. ಈಗ ಎರಡು ಪಾದನು ನೆಲ್ಲಿಂದ ಮೇಲೆತ್ತಿ, ಮಂಡಿ ಚಿಪ್ಪು ನೇರಲ್ಲಿ. ಅದೇ ನಿಲ್ಲಿಸ್ಕೊಳ್ಳಿ. ಏಯ್ ಹಾಗೆ ಗುಡ್, ಚೆನ್ನಾಗಿ ಉಸಿರಾಟ ಮಾಡಿ. ದು ಪ್ರಯತ್ನ. ತೇನ್ ನಿಧಾನಕ್ಕೆ ಇಳಿಸಿ. ಇಲ್ಲ. ಹೊಸರು ಖಾಲಿ ಮಾಡ್ತಾ ಇದ್ದು ಮುಂದಕ್ಕೆ ಬಾಗಿ ಪಾದನ ಹಿಡಿದು ಹಣೆಯ ಭಾಗನ ಮಂಡಿಸಿ. ಮತ್ತೆ ನಿಧಾನಕ್ಕೆ ಎರಡು ಪಾದನ ತೆಗೆದು ಹಿಂದಿರಿಸಿ. ತಗೊಂಡೋಗಿ ಪಾದ ಹಿಂದೆನೆಲ್ಲ ಮುಟ್ಬೇಕು, ಎಸಿಬೇಕು, ಹಾಗೆ ಆಡಿಸ್ತದೆ, ಆಡಿಸಿ. ಒಂದು, ಎರಡು, ಪಾದ ಮುಟ್ಬೇಕು. ಮೂರು, ಪ್ರಯತ್ನ. ನಾಲ್ಕು, ಹಾಯ್ ರಿಲ್ಯಾಕ್ಸ್ ರಿಲ್ಯಾಕ್ಸ್. ಎಲ್ಲರೂ ಬೆನ್ನ ಮೇಲೆ ಮಲಗಿ ಕಾಲನ್ನ ಒಂದು ಒಂದು ಅಡಿ ದೂರ ಮಾಡಿ, ಕೈಗಳು ತೊಡೆ ಅಕ್ಕಪಕ್ಕ, ಹಸ್ತ ಮೇಲ್ಮುಖವಾಗಿರಲಿ, ಕತ್ತಿನ ಭಾಗ ಬೆನ್ನುರಿಗೆ ನೇರಿರಲಿ. ಕಣ್ಣನ್ನು ಅತ್ಯಂತ ಮೃದುವಾಗಿ ಮುಚ್ಚಿಕೊಳ್ಳೋಣ. ಉಸಿರಾಟ ಗಮನಿಸಿ. ವಿಶ್ರಾಂತ ವಿಶ್ರಾಂತ.
Sure to subscribe to our channel to stay connected with this incredible journey. Click the subscribe button below.